ಮೊದಲನೇದಾಗಿ ಸ್ವಾಮೀಜಿಯವರ ಪಾದಕ್ಕೆ ಸು ನಮಸ್ಕರಿಸುತ್ತ ರಮೇಶ್ ರೆಡ್ಡಿ ಅವರೇ ಅರ್ಜುನ್ ಜನ್ಯ ಹೆಗಡೆ ನಾಗೇಂದ್ರ ಪ್ರಸಾದ್ ಪ್ರಕಾಶ್ ಅವರು ಯಾರಾದರೂ ಕಂಡು ಬರುತ್ತಲ್ಲಿ ಮತ್ತು ಹಿಂಗೆ ಎಲ್ಲರಿಗೂ ಆಲ್ ದ ಮೀಡಿಯಾ ಪೀಪಲ್ಸ್ ಸ್ಯಾಟಲೈಟ್ ಆ್ಯಂಡ್ ಪ್ರೆಸ್ ಮೀಡಿಯಾ ಇಬ್ಬರೂ ಪ್ರಿಂಟ್ ಮೀಡಿಯಾ ಇಬ್ಬರಿಗೂ ನಮಸ್ಕಾರ ಮಾಡ್ತಿದ್ವಿ ಈ ಸಿನಿಮಾ ಬಗ್ಗೆ ಫಸ್ಟ್ ಇಂದ ನಾ ಹೇಳ್ತಾ ಬಂದಿದ್ದೀನಿ ಫಸ್ಟ್ ಕತೆ ಹೇಳಿದಾಗ ಸೇಮ್ ಸ್ಟೋರಿ ರಿಪೀಟ್ ಆಗೋದ್ ಬೇಡ ಬಟ್ ಇವತ್ತು ಅರ್ಜುನ್ ಇವರು ಬರೀ ಕರ್ನಾಟಕ ಮಾತ್ರ ಅಂದರು ಇಲ್ಲ ಭಾರತ ದೇಶದಲ್ಲಿ ಒಂದು ಒಳ್ಳೆ ನಿರ್ದೇಶಕ ಆಗ್ತೀರ ಅದೇನೋ ಗೊತ್ತಿಲ್ಲ ಅದೇನ್ ಧೈರ್ಯ ಅಂತ ನನಗೆ ಗೊತ್ತಿಲ್ಲ ಬಟ್ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ನಾಗೇಂದ್ರ ಪ್ರಸಾದ್ ಈ ಲಿರಿಕ್ಸ್ ಬರ್ದಿರೋದು ಇದೊಂದು ಭಾವನೆ ಇದೆ ಇಟ್ಸ್ ಅ ಫೀಲಿಂಗ್ ಆರ್ನರಿ ಸಾಂಗ್ ಅಲ್ಲ ಇದು ಅವ್ರು ಹೇಳಿದ್ರು ಸಾಂಗ್ಗಳು ಯಾವ ಸಾಂಗ್ಗಳು ಬೇಕಾ ಬರೀಬಹುದು ಬಟ್ ಸಿನಿಮಾಗೆ ಪೂರ್ವಕವಾಗಿ ಒಂದು ಭಾವನೆ ತರದಿದ್ಲ ಇದು ಸಾಕಷ್ಟು ವಿಷಯ ಇದೆ ನನ್ನ ಅಲ್ಲಿ ನಾನು ಇಲ್ಲಿ ಅನುಭವಿಸಿದ್ದೀನಿ ಲಾಸ್ಟ್ ಇಯರ್ ಗೊತ್ತಿ ನಿಮಗೆ ಪದೇ ಪದೇ ಹೇಳೋದು ಬೇಡ ಸೊ ಈ ಸಿನಿಮಾ ನೋಡಿಬಿಟ್ರೆ ಎಲ್ಲ ಅರ್ಥ ಆಗಿಬಿಡುತ್ತೆ ಈ ಸಿನಿಮಾದಲ್ಲಿ ಆದರೆ ಒಂದು ಅಮೂಲ್ಯವಾದ ಪಾಯಿಂಟ್ಸ್ ಇದೆ ಆ್ಯಂಡ್ ಐ ಕುಡ್ ಏಬಲ್ ಟು ರಿಲೇಟ್ ಮೈಸೆಲ್ಫ್ ಇನ್ ದ ಫಿಲಮ್ ಅಂಡ್ ಅವ್ರು ಹೇಳಿದ ಮಾತ್ರ ಅಷ್ಟೇ ಈ ಸಿನಿಮಾ ಭಾರತ ದೇಶದಲ್ಲೇ ಟ್ರೆಂಡ್ ಆಗಬೇಕನ್ನೋದು ನಮ್ಮ ಆಸೆ ಆ್ಯಂಡ್ ಏನಾದ್ರೂ ಗ್ರಾಫಿಕ್ನವ್ರು ಮಾಡಿದ್ರು ಒಂದು ಸಿನಿಮಾದು ಸೂಪರ್ ಆಗಿತ್ತು ಆ್ಯಂಡ್ ಇನ್ನು ಜಾಸ್ತಿ ಇದೆ ಇದೊಂದು ಜಸ್ಟ್ ಸ್ಟಾರ್ಟಿಂಗ್ ಅಷ್ಟೇ ಬೇಡ ಇನ್ನೇನು ಹೇಳೋದು ಐ ತಿಂಕ್ ಅವರೆಲ್ಲ ಹೇಳ್ತಾರೆ ನಮಗೇನು ಇಲ್ಲಿವರೆಗೂ ಸಿನಿಮಾ ಬಗ್ಗೆ ಇಷ್ಟು ಇಂಟ್ರೆಸ್ಟ್ ಇತ್ತು ಇವತ್ತು ಇಂಟ್ರೆಸ್ಟ್ ಜಾಸ್ತಿ ಆಯಿತು ಸಿನಿಮಾ ನಾನೇ ಯಾವಾಗ ನೋಡ್ತೀನಿ ಅಂತ ಒಂದು ಒಂದು ಆಸೆ ಕೊಟ್ಬಿಟ್ಟಿದೆ ನನಗೆ ಗೊತ್ತಿಲ್ಲ ಐಡೋ ಅರ್ಜುನ್ ಜಾಬ್ ಗೊತ್ತಿಲ್ಲ ನನಗೆ ಐ ಡೋಂಟ್ ನೋ ಐ ಫೀಲ್ ಅದೇ ಐ ವಾಂಟ್ ಸಿ ಇದೆ ಫಿಲಮ್ ಇಮಿಡಿಯೇಟ್ಲಿ ಏನೋ ಒಂದು ಆಸೆ ಬಂದ್ಬಿಟ್ಟಿದೆ ಐ ಥಿಂಕ್ ಅಮೇಝಿಂಗ್ ನಾನು ಕನ್ನಡ ಫುಲ್ ಡಪ್ ಮಾಡಿದೆ ಲಾಸ್ಟ್ ಇಯರ್ ಡಬ್ ಮಾಡಿದೆ ಇವಾಗ ತಮಿಳ್ ಡಬ್ ಮಾಡ್ತಾ ಇದ್ದೀನಿ ಆಲ್ಮೋಸ್ಟ್ ಫಿನಿಶಿಂಗ್ ಸ್ಟೇಜ್ ಬರ್ತಾಯಿದ್ದೀನಿ ತಮಿಳು ಡಾಕ್ ಮಾಡ್ತಾ ಇದ್ದೀನಿ ನಾನೇ ತಮಿಳು ಡಾಕ್ ಮಾಡ್ತಾ ಇದ್ದೀನಿ ಎಲ್ಲ ಭಾಷೆಲ್ಲೂ ಟ್ರೈ ಮಾಡ್ತಾ ಇದ್ದೀನಿ ಓಕೆ ತಮಿಳ್ಡಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಟೈಮ್ ಇದೆ ಮಾಡ್ತೀನಿ ಖಂಡಿತ ಎಲ್ಲ ಭಾಷೆಲ್ಲೂ ಅನ್ನೋ ಒಂದು ಆಸೆ ನಮ್ಮ ವಾಯ್ಸ್ ಎಲ್ಲ ಭಾಷೆಯಲ್ಲೂ ಹೋಗ್ಲಿ ಅನ್ನೋದೇ ನಮ್ಮ ಆಸೆ ಪ್ರಯತ್ನ ಮಾಡೋಣ ಪ್ರಯತ್ನ ಮಾಡೋದಕ್ಕೆ ತಪ್ಪೇನಿಲ್ಲ ಸೊ ತಮ್ಗಳ ಸಪೋರ್ಟ್ ಫೋರ್ಟಿ ಫೈವ್ ಫಿಲಮ್ಗೆ ಇರಲಿ ರಮೇಶ್ ರೆಡ್ಡಿ ಅವರು ಪ್ರೊಡ್ಯೂಸರ್ ಮಾತ್ರ ಒಂಥರ ಫ್ಯಾಮಿಲಿ ಸಿನಿಮಾ ತರ ಅವರು ಒಂಥರ ನಮ್ಗೆ ಫ್ಯಾಮಿಲಿ ಅಂತಲೂ ತಪ್ಪಾಗಲ್ಲ ಬರೀ ಅಭಿಮಾನಿ ಮಾತ್ರ ಅಲ್ಲ ಪ್ರೀತಿ ಅಭಿಮಾನಿಯವರು ಅವರ ಅವ್ರ ಅಭಿಮಾನದಲ್ಲಿ ಒಂದು ನೋವು ಅನ್ನೋದೇ ಇಲ್ಲ ಬರೀ ನಲಿವೆ ಬರೀ ನಗುನೆ ಎಲ್ಲೂ ಬಂದು ಯಾವಾಗ್ಲೂ ನನಗೆ ಕಷ್ಟ ಇಷ್ಟ ಅಂತ ಹೇಳ್ಕೊಂಡವ್ರೆ ಎಲ್ಲ ಎಷ್ಟು ಟೈಮ್ ಆಗಲಿ ಎಷ್ಟೊತ್ತೇ ಆಗಲಿ ಯಾವ ಟೈಮ್ ಆಗಲಿ ನಮ್ಗೆ ಹೇಳಿದ್ರೆ ನಮ್ಗೆ ಹೇಳ್ತಾರೆ ಶಿವನವ್ರು ಸಪೋರ್ಟ್ ಮಾಡ್ತಾರೆ ಈ ಸಪೋರ್ಟ್ ಎಲ್ಲಿಂದ ಬರ್ಬೇಕಂದ್ರೆ ಪ್ರತಿ ಆಪೋಸಿಟ್ ವ್ಯಕ್ತಿ ಇದ್ದಾಗಲೇ ಸಪೋರ್ಟ್ ಮಾಡಕ್ಕಾಗೋದು ಇಲ್ಲಾಂದ್ರೆ ಹಂಗೂ ಸರಿ ಅಥವಾ ಪ್ರಕಾರ ನಾವು ನಾನು ತುಂಬಾ ಒಳ್ಳೇನೂ ಅಂತ ಹೇಳಲ್ಲ ನಮ್ಗೆ ಏನು ಮಾಡೋಕ್ಕಾಗಲ್ಲ ಓಕೆ ಅವ್ರ ಹಣೆ ಬರ ಆಗ್ಲಿ ಬಿಟ್ಟಪ್ಪ ದೇವರು ಬರ್ದಂಗ ಹೋಗ್ಲಿ ಶಿವ ತಗೊಟ್ಟು ಹೋಗ್ಬಿಡೋದು ಸೊ ಇದರೂ ಶಿವ ಅಂತನೆ ಬರ್ತಿರೋದು ಸೊ ಈ ಸಾಂಗ್ ಆಗಿರೋ ತುಂಬ ನನಗೆ ಈ ಹೆಸ್ ನಮ್ಮ ತಂದೆ ತಾಯಿಗೆ ಥ್ಯಾಂಕ್ಸ್ ಹೇಳಬೇಕು ಅವರು ಯಾವ ಇದರಲ್ಲಿ ನನಗೆ ಅವ್ರು ಒಂಬತ್ತು ವರ್ಷ ಆದಮೇಲೆ ನಾವು ಹುಟ್ಟಿದ್ದು ಅದಕ್ಕೆ ತಕ್ಕಂತೆ ನಾಗರಾಜ ಶಿವಪುಟ್ಟ ಸ್ವಾಮಿ ಅಂತ ನಂಗೆ ಕರೀತಾರೆ ಸೊ ಎಲ್ಲರೂ ಹೇಳಿ ಸೊ ಅಪ್ಪಾಜಿ ಅಮ್ಮ ಥ್ಯಾಂಕ್ಸ್ ಇವತ್ತು ಅವ್ರು ಆಶೀರ್ವಾದ ಮಾಡ್ತಾ ಇರ್ತಾರೆ ಅಪ್ಪನೂ ಆಶೀರ್ವಾದ ಮಾಡ್ತಾ ಇರ್ತಾನೆ ಪ್ರತಿಯೊಬ್ಬರು ಆಶೀರ್ವಾದ ಬೋದು ಜಯಶಂಕರ್ಬೋದು ಭದ್ರಾಯಣ್ಣಬೋದು ಪ್ರತಿಯೊಬ್ಬರು ಆಶೀರ್ವಾದ ಮಾಡ್ತಾ ನಿಮ್ಮ ಆಶೀರ್ವಾದ ಇಲ್ಲಿ ಅಂತ ಕೇಳ್ಕೊಂಡು ಮಾತಾ ಮುಗಿಸ್ತೀನಿ ಜೈ ಹಿಂದ್ ಜೈ ಕನ್ನಡ ಒಂದೇ ಒಂದು ಮಾತ ಶಿವಣ್ಣ ಶಿವರಾಜ್ ಕುಮಾರ್ ಸರ್ ಅವರ ಹೆಸರಿಗೂ ಈ ಶಿವಂ ಒಂದ್ ರೀತಿ ಒಂದು ಕನೆಕ್ಷನ್ ಕಾಣಿಸುತ್ತೆ ಅವಿನಾಭಾವ ಸಂಬಂಧ ಅನ್ನೋ ಓಂ ಸಿನಿಮಾದ ಟೈಟಲ್ ಆಗಿರ್ಬೋದು ಅಥವಾ ಆಗಿರ್ಬೋದು ಅದೇ ಗಂಗೆ ಮೇಲೆ ಈ ರೀತಿ ಹಲವಾರು ಹಾಡುಗಳು ಶಿವನ್ ಮೇಲೆ ನೀವು ಪರ್ಫಾರ್ಮ್ ಮಾಡಿದೀರ ಈ ಹಾಡು ಕೇಳಿದಾಗ ನಿಮಗೆ ಅನಿಸಿದ ಒಂದು ಮಾತು ಪ್ಲೀಸ್ ನಾನು ಮಾಡಿಸಿದ್ರೆ ನಾವೇನು ಕೇಳಿಕೊಂಡೆ ಬರ್ತಾ ಇಲ್ಲ ಅದಾಗ್ಲೇ ಆಡ್ತಾ ಇದ್ದಾರೆ ಸಾಕಷ್ಟು ಸಿಂಗರ್ಸ್ ಆಡ್ತಾ ಇದ್ದಾರೆ ಮ್ಯೂಸಿಕಲ್ ಆಡ್ ಮಾಡ್ತಾರೆ ನಾವೇನ್ ಮಾಡಿದೀವಿ ನಾವು ಆಕ್ಟ್ ಮಾಡ್ಬಿಟ್ಟಿದೀವಿ ಅಷ್ಟೇ ಆ ಭಾವ ಕೊಡ್ತಾರೆ ಪ್ರಕಾಶ್ ಅವರು ಲಿರಿಕ್ಸ್ ಕೊಡ್ತಾರೆ ನಾಗೇಂದ್ರ ಪ್ರಸಾದ್ ಅವರು ಮ್ಯೂಸಿಕ್ ಕೊಡ್ತಾರೆ ಅರ್ಜುನ್ ಜನ್ಯ ಅರ್ಜುನ್ ಜನ್ಯ ಸಾಮಾನ್ಯ ಮ್ಯೂಸಿಕ್ ಅಮೇಝಿಂಗ್ ಅದು ಬಜರಂಗಿ ಮಾಡ್ಬೇಕೇಳ್ತೀವಿ ಎಲ್ಲರೂ ಬಂದು ಎಲ್ಲ ಡ್ಯಾನ್ಸ್ ಸ್ಟಾರ್ಟ್ ಮಾಡ್ಬಿಟ್ರು ಎಲ್ಲ ಚಪ್ಲಿ ಹಾಕೊಂಡು ಮಾಡ್ಬಿಟ್ರು ನಾ ಬಂದು ಚಪ್ಲಿ ಬಿಸಿಬಿಟ್ಟು ಆ ಬಿಸಿಲಿಗೆ ಸ್ಟಾರ್ಟ್ ಮಾಡಿದೆ ತಿರ್ಗಿ ಎಲ್ಲ ರೀಶೂಟ್ ಮಾಡಿದೆ ಸೊ ಭಕ್ತಿ ಅನ್ನೋದು ಇದೆಯಲ್ಲ ಯಾವ ಯಾವ್ಯಾವ ನಮ್ಮ ಎಳ್ಕೊಂಡು ಹೋಗುತ್ತೆ ಅವತ್ತು ನನಗೆ ಕಾಲ್ ಸುಟ್ಟರು ನಂಗೆ ಗೊತ್ತಾಗಿಲ್ಲ ಸೊ ಮನ್ಸಲ್ಲಿ ಒಂದು ಭಕ್ತಿ ಇರ್ಬೇಕು ಈ ಸಾಂಗ್ ಅಷ್ಟನ್ನೇ ಕೇಳಿದಾಗ ನಿಜವಾಗ್ಲೂ ಏನೊಂದು ಫೀಲಿಂಗ್ ಇದೆ ಈ ಸಿನಿಮಾ ವಿಜುವಲ್ಸ್ ನೋಡಿದಾಗ ನಿಮಗೆ ಅದು ಅನ್ವಯಿಸುತ್ತೆ ಹಂಡ್ರೆಡ್ ಪರ್ಸೆಂಟ್ ನೀವು ರಿಲೇಟ್ ಆಗ್ತೀರಾ ಆ್ಯಂಡ್ ಆ ಸೌಂಡಿಂಗ್ ಏನಿದೆ ಅವ್ರ ಹಾಡಿ ಸ್ಟೈಲ್ ಇರ್ಬೋದು ಇಲ್ಲ ನಾವು ಮಾತಾಡಿ ಡೈಲಾಗ್ ಇರ್ಬೋದು ಆ ಪರ್ಟಿಕ್ಯುಲರ್ ಸೀಕ್ವೆನ್ಸ್ಲಿ ಯು ವಿಲ್ ಫೀಲ್ ದಟ್ ಕನೆಕ್ಷನ್ ಆ ಕನೆಕ್ಷನ್ನ ಕೊಟ್ಟು ವಿಜಯ ಪ್ರಕಾಂಡ್ಗೆ ತುಂಬ ಥ್ಯಾಂಕ್ಸ್ ಅವ್ರು ತೊಡಗಿ ನೋಡಿದರೆ ಗೊತ್ತಿಲ್ಲ ಐ ಥಿಂಕ್ ಐ ಥಿಂಕ್ ಇಸ್ ವೆರಿ ವೆಲ್ ಆ್ಯಂಡ್ ನಾಗೇಂದ್ರ ಪ್ರಸಾದ್ ಅಂದರೆ ತುಂಬ ಅದ್ಭುತ ಬರ್ತೀರಾ ನೀವು ಐ ಥಿಂಕ್ ಸರಸ್ವತಿ ಪುತ್ರಿ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಶಿವಣ್ಣ ಥ್ಯಾಂಕ್ ಯು ಸೋ ಮಚ್